ಕೊಟ್ಟದ್ದು ರೂಮು ನಾವು ನಂಬಿಕೆ ಇಟ್ಟು ಕೊಟ್ಟದಲ್ಲ.
ನಿಮಗಂತಾರ ಆಮೇಲೆ.
ಅವಳು.
ಸಿಸ್ಟರ್, ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ. ನಾನು ಇವ್ರನ್ನ ಕಂಡುಹಿಡಿಯಲೇಬೇಕು. ದಯವಿಟ್ಟು ಇವ್ರು ಯಾರು ಅಂತ
ನೆಕ್ಸ್ಟ್ ಸರ್ಕಲ್ ಲೆಫ್ಟು. ಈ ಸರ್ಕಲ್ ಅಲ್ಲ, ನೆಕ್ಸ್ಟ್ ಸರ್ಕಲ್ ಲೆಫ್ಟು. ಅಲ್ಲಿ ಒಂದು ದೊಡ್ಡ ಗಡಿಯಾರ ಇದೆ, ಆ ಗಡಿಯಾರದ ಅಲ್ಲಿ. ಏನಿಲ್ಲ, ನಾರ್ಮಲ್ ಆಗಿರುತ್ತೆ. ಒಂದು ಒನ್ ಅವರಲ್ಲಿ ಅಷ್ಟಾಗ್ಬಿಡುತ್ತೆ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಚಂದ್ರಶೇಖರ್ ಕೆ ಜಿ ಮಾತಾಡ್ತಾ ಇದ್ದೀನಿ ಮುಸ್ಸಂಜೆ ಚಾನಲಿಂದ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಬಂದಮೇಲೆ ಅವ್ರು ದೇವಸ್ಥಾನದ ಬಗ್ಗೆ ವಿಚಾರಿಸ್ತಿದ್ರು, ದರ್ಶನ ಹೇಗಿದೆ, ಜನ ಹೇಗಿದ್ದಾರೆ ಅಂತ. ನಾನು ಸಿಂಪಲಾಗಿ ಹೇಳ್ದೆ, ಜನ ಬೆಳ್ ಬೆಳಗ್ಗೆ ಎಲ್ಲ ಸ್ವಲ್ಪ ಇರ್ತಾರೆ, ಬಟ್ ಕಮ್ಮಿ ಜನ ಇರ್ತಾರೆ, ಹೆಂಗೆ ಹೋಗೋದು ಅಂತ ಕೇಳಿದ್ರು. ನಾವು ಚಿಕ್ಕ ವಯಸ್ಸಿಂದ ಒಂದು ಲ್ಯಾಂಡ್ ಮಾರ್ಕ್ ಇಟ್ಕೊಂಡು ಬೆಳೆದಿದ್ದೀವಿ ಧರ್ಮಸ್ಥಳದಲ್ಲಿ ಕಡೆ ಎಲ್ಲ ಯೋಚನೆ ಮಾಡಬೇಕಾದ್ರೆ ಒಂದು ದೊಡ್ಡ ಗಡಿಯಾರ ಇರುತ್ತೆ. ಸೊ ಅದೇ ದೇವಸ್ಥಾನದ ಹೆಬ್ಬಾಗಿಲು.
Why? I don't understand.
So ನಾನು ಕೂಡ ಅವ್ರಿಗೆ ಅದನ್ನೇ ಹೇಳ್ದೆ. ಸೊ ಅವ್ರು ಅರ್ಥ ಮಾಡ್ಕೊಂಡ್ರು. ನನಗೆ ಇವಾಗ ಬೆಳ್ ಬೆಳಗ್ಗೆನೆ ಅಂದರೆ ಒಂದು ಏಳುವರೆಗೆ ರೂಮ್ ಚೆಕ್ಔಟ್ ಆಗ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನನ್ನ ಕೈಲಿ ಶರಾವತಿ ರೂಮ್ ಕೀ ಕೂಡ ಇದೆ. ಅರ್ಥಾತ್ ನಾನು ವಾಸವಿದ್ದ ಅಂದರೆ ಒಂದು ದಿವಸ ಸ್ಟೇ ಇದ್ದಿದ್ದು ಶರಾವತಿ ಗೆಸ್ಟ್ ಹೌಸ್ನಲ್ಲಿ. ಸೊ ಅತಿಥಿ ಗೃಹದಲ್ಲಿ, ಭಕ್ತಾದಿಗಳ ಅತಿಥಿ ಗೃಹದಲ್ಲಿದೆ. ಸೊ ನಾನು ಇವಾಗ ಇಲ್ಲಿಂದ ಎಕ್ಸಿಟ್ ಆಗ್ತಿದ್ದೀನಿ, ಅಂದರೆ ಚೆಕ್ಔಟ್ ಆಗ್ತಿದ್ದೀನಿ. ನಿಮ್ಗೆ ಇಲ್ಲಿ ರೂಮ್ಗೆ ಕೇವಲ ಬಂದ ತಕ್ಷಣ ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಆದರೆ ನೀವು ರೂಮಿಂದ ಕೀ ಕೊಟ್ಟು ಮತ್ತೆ ವಾಪಸ್ ಹೋಗ್ಬೇಕಾದ್ರೆ ನಿಮಗೆ ಐವತ್ತು ರೂಪಾಯಿ ವಾಪಸ್ ಕೊಡ್ತಾರೆ.
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಯಾಕಂದರೆ ಬಸ್ ಚಾರ್ಜ್ಗೆ ಅಂತ ಅಲ್ಲ. ಸೊ ಅದು ಒಂದು ರೂಲ್ಸ್ ಅಷ್ಟೇ. ಮೇ ಬಿ ಕೀ ಕೀ ರೆಸ್ಪಾನ್ಸಿಬಿಲಿಟಿಗೆ ಅಂತ ಕೊಟ್ಟಿರ್ತಾರೆ, ಏನಕ್ಕೂ ಗೊತ್ತಿಲ್ಲ. ಬಟ್ ಅಡ್ವಾನ್ಸ್ ನೂರು ರೂಪಾಯಿ ಮಾಡಿಸ್ಕೋತಾರೆ, ಐವತ್ತು ರೂಪಾಯಿ ಹೋಗ್ಬೇಕಾದ್ರೆ ವಾಪಸ್ ಕೊಡ್ತಾರೆ. ಸೊ ಇದು ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ರಿಸೆಪ್ಷನು, ಅಂದರೆ ಈ ಸ ಅತಿಥಿ ಗೃಹದ ರಿಸೆಪ್ಷನು. ನೀವು ಇಲ್ಲಿ ಬಂದು ನಿಮ್ದು ಆಧಾರ್ ಕಾರ್ಡು, ಅಡ್ರೆಸ್ ಎಲ್ಲ ಕೊಟ್ಟರೆ, ಜೊತೆಗೆ ನೂರು ರೂಪಾಯಿ ಕಾಸು ಕೊಟ್ಟರೆ ನಿಮಗೆ ರೂಮ್ನ ಕೊಡ್ತಾರೆ, ರೂಮ್ನ ಅಲರ್ಟ್ ಮಾಡ್ತಾರೆ. ಸೊ ಈ ರೂಮ್ ಅವೈಲಬಲ್ ಮಾತ್ ಇಪ್ಪತ್ನಾಲ್ಕು ಗಂಟೆ ಮಾತ್ರ ಅವೈಲಬಲ್ ಇರುತ್ತೆ. ಸೊ ಒಂದು ನಾನು ನಿಮ್ಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಬೆಸ್ಟು ಟ್ರಿಕ್ಸು, ದೇವಸ್ಥಾನದಲ್ಲಿ ಬೇಗ ಹೋಗಿ ರೂಮ್ ಮಾಡ್ಕೊಳ್ಳಿ. ದೇವಸ್ಥಾನದ ಅತಿಥಿ ಗೃಹದ ಹತ್ರ ಸಿಕ್ಕಾಪಟ್ಟೆ ಬೇಜಾನ್ಗಳಿದೆ. ಮತ್ತೆ ಇನ್ನೊಂದೇನು ಅಂದರೆ, ಇಲ್ಲಿ ನೀವು ಅಡ್ಮಿಷನ್ಗೆ ಹೋಗ್ಬೇಕಾದ್ರೆ ಜಸ್ಟ್ ಹಾರ್ಡ್ ಕ್ಯಾಶ್ ತೊಗೊಂಡೋಗಿ, ಅಂದರೆ ದುಡ್ಡು ತೊಗೊಂಡೋಗಿ. ನಮ್ಮ ಹತ್ರ ಫೋನ್ಪೇ, ಸ್ಕ್ಯಾನರ್, ಗೂಗಲ್ ಪೇ ಎಲ್ಲ ಇದೆ ಅಂದ್ಕೊಂಡು ಹೋಗ್ಬೇಡಿ. ಯಾಕಂದರೆ ಸಮ್ಟೈಮ್ಸ್ ಅದು ಟ್ರಿಕ್ಕಿ ಕೆಲಸ, ಅದಾಗಲ್ಲ. ಸೊ ಅದರಿಂದ ನಾನು ನಿಮ್ಗೆ ಸಜೆಷನ್ ಬಂದು ದುಡ್ಡು ತೊಗೊಂಡೋಗಿ. ಸೊ ಎಷ್ಟೊಂದು ಜನ ಚೆಕ್ಔಟ್ ಆಗ್ತಿದ್ರು, ಚೆಕ್ ಇನ್ ಆಗ್ತಿದ್ರು. ಬಟ್ ನಮ್ಮದು ಸಮಯ ಬಂದು ಚೆಕ್ಔಟು. ಯಾಕಂದರೆ ನಂದು ದರ್ಶನ ಆಗಿತ್ತು, ಧರ್ಮಸ್ಥಳಕ್ಕೆ ಮುಗಿಸ್ ಧರ್ಮಸ್ಥಳ ಮುಗಿಸ್ಬಿಟ್ಟು ಕುಕ್ಕೆ ಹೋಗ್ಬೇಕಾಯ್ತು. ಚೀಟಿ ಅವಾಗಲೇ ಇಸ್ಕೊಂಡ್ರು, ಬಟ್ ಅವರು ಸ್ವಲ್ಪ ಕನ್ಫ್ಯೂಸ್ ಆದರು, ಚೀಟಿ ಎಲ್ಲಿಂದ ಕೇಳಿದ್ರು. ಸೊ ನಾನು ಅಲ್ಲೇ ಕೊಟ್ಟಿದ್ದೀನಿ ನೋಡಿ ಸರ್ ಅಂದೆ, ಅವ್ರು ಅಲ್ಲೇ ಹುಡುಕ್ತಾ ಇದ್ರು. ಫೈನಲಿ ಸಿಕ್ತೋ ಸಿಕ್ತಿಲ್ವೋ ಗೊತ್ತಿಲ್ಲ, ಬಟ್ ನನಗೆ ಐವತ್ತು ರೂಪಾಯಿ ವಾಪಸ್ ಕೊಟ್ಟರು, ನಾನು ಚೆಕ್ಔಟ್ ಆದೆ. ಸೊ ಜಸ್ಟ್ ಸಿಂಪಲ್ ಇಷ್ಟೇ. ನೀವು ರೂಮ್ ನೋಡಬೇಕು ಅಂದರೆ ಧರ್ಮಸ್ಥಳ ಬಂದು ಅತಿಥಿ ಗೃಹದ ಹತ್ರ ಹೋದರೆ ಸೊ ನಿಮಗೆ ಒಂದು ಆಧಾರ್ ಕಾರ್ಡು, ನಿಮ್ಮ ಅಡ್ರೆಸ್ ಪ್ರೂಫ್ ಇದೆ, ನಿಮ್ಮ ರೂಮ್ ಕೊಡ್ತಾರೆ. ನೋಟ್ ಇಪ್ಪತ್ತು ನಾಲ್ಕು ಗಂಟೆಗಳು ಮಾತ್ರ ಇರುತ್ತೆ. ರೂಮಲ್ಲಿ ಟು ಬೆಡ್ಡು, ಫ್ಯಾನು, ಲೈಟು ಎಲ್ಲ ಇರುತ್ತೆ. ಅಟ್ಯಾಚ್ ಬಾತ್ರೂಮು, ಬಸ್ರೂಮ್ ಏನೂ ಇರೋಲ್ಲ, ಸಪ್ರೇಟಾಗಿರುತ್ತೆ. ಬಟ್ ಚೆನ್ನಾಗಿದೆ ರೂಮು, ಫಸ್ಟ್ ಕ್ಲಾಸಾಗಿದೆ. ಸೊ ಇಬ್ಬರು ಹೋದರೆ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು, ಹುಡುಗರು ಒಬ್ಬರು ಹೋದ್ರು ಕೂಡ ಸ್ಪೆಂಡ್ ಮಾಡ್ಬೋದು. ಸೊ ನೀವು ನೋಡ್ತಾ ಇದ್ದೀರಾ, ನನಗೆ ರೂಮ್ ಚೆಕ್ಔಟ್ ಆಯಿತು, ಚೆಕ್ಔಟ್ ಆಗಿದೆ, ಸ್ಲಿಪ್ ಕೂಡ ಕೊಟ್ಟರು. ನಾನಿಲ್ಲಿ ಹೊರಗಡೆ ಹೋಗ್ತಿರುವ ಒಂದು ಸಮಯ. ನೀವು ರೈಟ್ ನೀವು ರೈಟ್ ಸೈಡಲ್ಲಿ ಒಂದು ಗಡಿಯಾರ ನೋಡಿದ್ರಲ್ಲ, ಅದು ಗಡಿಯಾರ ಅಲ್ಲ, ಅದು ಬಂದು ನಮ್ಮ ವೆಯ್ಟ್ ಹಾಕೋ ತೂಕ ಅದು.
ಯಾರು ಇವರೆಲ್ಲ?
ಚೆಕ್ಔಟ್ ಅಂತ ಆಯಿತು, ಐವತ್ತು ರೂಪಾಯಿ ದುಡ್ಡು ಕೊಟ್ಟು ನನ್ನ ಕೈಲಿರೋದು ನೀವು ನೋಡ್ತಾ ಇದ್ದೀರಾ. ಮತ್ತು ಎಕ್ಸಿಟಿಂಗ್ ಸ್ಲಿಪ್ಪು ಕೂಡ ಕೊಟ್ಟಿದ್ದಾರೆ. ಬೆಳ ಬೆಳಗ್ಗೆ ಸಮಯ ಎಂಟು ಗಂಟೆ ಆಗೈತೆ. ಕಾಫಿ ಗೀಫಿ ಕುಡಿಯುವ ಒಂದೇನಂತೀರಾ? ಧರ್ಮಸ್ಥಳದಲ್ಲಿ ಚಹಾ ಮಾರ ಮಸ್ತ್ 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 ಮಾರ್ರೆ.
ತರಿಸ್ಲಿ ಕಾಫಿ, ಟೀ?
ಒಂದು ಚಹಾ ಕುಡಿಯುವ ಹಂಗೆ ಎಂತ. ಇಲ್ಲಿ ನೋಡಿ ಲೆಫ್ಟ್ ಸೈಡಲ್ಲಿ ಉಂಟಲ್ಲ, ಈ ಚಹಾ ಕುಡ್ಕೊಂಡು ಹಂಗೆ ಒಂದು ಮೈಂಡ್ ರಿಫ್ರೆಶ್ ಮಾಡಿದ್ರೆ ಎಂತ ಎಂತ ಸಹ ಆಗಲ್ಲ. ಸೊ ಒಂದು ಚಹಾ ಕುಡಿಯುವ ಬನ್ನಿ. ಬಟ್ ಇಲ್ಲಿ ಜನ ತುಂಬ ಉಂಟು. ಆ್ಯಕ್ಚುಲಿ ಎಲ್ಲ ಧರ್ಮಸ್ಥಳದ ದರ್ಶನ ಕೂಡ ಮಾಡ್ಕೊಂಡು ಬಂದು ಕಾಫಿಗೆ ವೆಯ್ಟ್ ಮಾಡ್ತಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಫಿಲ್ಟ್ರ್ ಕಾಫಿ ಅಂತೆ, ಕೆಫೆ ಕಾಫಿ. ಸೊ ನಾನೊಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿದೆ ಮರ್ರೆ, ತುಂಬ ಜನ ಇದ್ದರು. ಸೊ ನಾನೊಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿದೆ, ಅದಾದಮೇಲೆ ನನಗೂ ಕೂಡ ಕೊಟ್ಟರು ಚಾನ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ.
ಚಾ ಅಲ್ಲ ಅದು ಕಾಫಿ, ನಾನು ತೊಗೊಂಡಿದ್ದು ಕಾಫಿ. ಸೊ ಫುಲ್ಲು ನೊರೆ ತುಂಬ್ಕೊಂಡ್ಬಿಟ್ಟು ಓಕೆ, ಚೆನ್ನಾಗಿತ್ತು, ಕೊಟ್ಟಿದ್ದ ಕಾಸ್ಗೂ ಟೇಸ್ಟ್ಗೂ ಚೆನ್ನಾಗಿತ್ತು ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸೋಣ. ಎಲ್ರಿಗೂ ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.